ಚಿಂತಾಮಣಿ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬದ ಅಂಗವಾಗಿ ಶ್ರದ್ಧಾ ಭಕ್ತಿಯಿಂದ ಸಾಮೂಹಿಕ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ನಗರದ ಬಾಗೇಪಲ್ಲಿ ವೃತ್ತದಲ್ಲಿರುವಂತಹ ಈದ್ಗಾ ಮೈದಾನ, ಕೋಲಾರ ರಸ್ತೆಯಲ್ಲಿರುವಂತಹ ಈದ್ಗಾ ಮೈದಾನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಮುಸ್ಲಿಂ ಬಾಂಧವರು ಲೋಕ ಕಲ್ಯಾಣಾರ್ಥವಾಗಿ ಸಾಮೂಹಿಕ ನಮಾಜ್ ಮಾಡಿದ್ರು. ಈ ಮೂಲಕ ರಂಜಾನ್ ನಿಮಿತ್ತ ಒಂದು ತಿಂಗಳ ಕಾಲ ಕೈಗೊಂಡಿದ್ದಂತಹ ಉಪವಾಸ ವ್ರತಾಚರಣೆಯನ್ನ ಅಂತ್ಯಗೊಳಿಸಿದ್ರು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ನೂತನ ವಸ್ತ್ರಗಳನ್ನ ಧರಿಸಿ ನೂತನ ಟೋಪಿ, ಅರಬ್ ರಾಷ್ಟ್ರಗಳ ಮಾದರಿಯಲ್ಲಿ ರುಮಾಲು ಸುತ್ತಿದಂತಹ ಚಿಣ್ಣರು, ಯುವಕರು ಎಲ್ಲರೂ ಕೂಡ ಗಮನ ಸೆಳೆದರು.
को कबूल फरमा, हमारे नस्ल को अपनी बारगाह में कबूल फरमा। या अल्लाह, हम बिखर चुके हैं, या अल्लाह, हमें इत्तेफाक और इत्तेहाद अता फरमा। या अल्लाह, या।
ಇದು ಇವತ್ತು ರಂಜಾನ್ ಹಬ್ಬ ಈದ್ ಉಲ್ ಫಿತರ್ ಅಂತ ಹೇಳ್ಬಿಟ್ಟು ಆಚರಿಸ್ತಾ ಇದ್ದೀವಿ. ಇಡೀ ವಿಶ್ವದಲ್ಲಿ ಈ ಹಬ್ಬ, ಇದರ ಮಹತ್ವ ಹೇಳಬೇಕಂದ್ರೆ ಜಾಸ್ತಿ ಇದೆ. ಒಂದು ತಿಂಗಳು ಪೂರ್ತಿ ಉಪವಾಸ ಇದ್ದು ಇವತ್ತು ಈದ್ ಉಲ್ ಫಿತರ್ ಅಂತ ಹೇಳ್ಬಿಟ್ಟು ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಏನೆಲ್ಲ ಕ್ರಮಗಳು ತಗೊಳ್ತೀರಿ? ಎಲ್ಲಿಂದ ಎಲ್ಲಿವರೆಗೂ ಹೋಗ್ತೀರಿ? ಎಲ್ಲಿ ನಮಾಜ್ ಮಾಡ್ತೀರಿ? ಏನಿದೆ ವಿಶೇಷತೆ?
ಚಿಂತಾಮಣಿ ಜಾಮಿಯಾ ಮಸೀದಿಯಿಂದ ಆಜಾದ್ ಚೌಕ, ಆಮೇಲೆ MG ರೋಡಿಂದ ಹಾದು ಗಜಾನ ಸರ್ಕಲ್ಲು, ಅಲ್ಲಿಂದ ಬಾಗೇಪಲ್ಲಿ ಸರ್ಕಲ್ಲು, ಈದ್ಗಾ ಮೈದಾನ. ಈದ್ಗಾ ಮೈದಾನದಲ್ಲಿ ಸುಮಾರು 15ರಿಂದ 20 ಸಾವಿರ ಜನ ಇವತ್ತು ನಾವು ಸೇರ್ತೀವಿ. ಸೇರ್ಬಿಟ್ಟು ಎಲ್ಲ ನಮಾಜ್ ಮಾಡ್ತೀವಿ.
ಸೆಲೆಬ್ರೇಷನ್ ಹೇಗಿದೆ ಸರ್ ಈಗ ರಂಜಾನ್ ಹಬ್ಬದ?
ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ಉಪವಾಸ ಇದು ಇವತ್ತು ರಂಜಾನ್ ಹಬ್ಬ ಈದ್ ಉಲ್ ಫಿತರ್.
ಇವಿಷ್ಟೇ ಇವರೆಗಿನ ಪ್ರಮುಖ ಸುದ್ದಿಗಳು.